ಇಂದಿನ ವ್ಯವಸ್ಥೆ ಕೆಲವು ವಿಚಾರಗಳನ್ನು ರಾಕ್ಷಸೀಕರಣ, ಧೂಳೀಕರಣ ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಇದಕ್ಕೆ ಪ್ರತಿಯಾಗಿ ಶಾಂತಿಯೇ ಸರಿಯಾದ ಉತ್ತರ ಆಗಬೇಕು. ಈ ಶಾಂತಿಯ ಬಹಳ ದೊಡ್ಡ ಸಂದೇಶ ನೀಡಿದವರು ಪೈಗಂಬರು. ಮನುಷ್ಯರಾಗಿ ಬದುಕಿ ಎಂಬ ಈ ಸಂದೇಶ ಕೊಟ್ಟ ದಾರ್ಶನಿಕರನ್ನ ಧೀಮಂತವಾಗಿಯೇ ಉಳಿಸಿಕೊಳ್ಳಬೇಕು ಎಂದು ಹಿರಿಯಡ್ಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಜಯಪ್ರಕಾಶ್ ಶೆಟ್ಟಿ ಹೇಳಿದ್ದಾರೆ. ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟ ಉಡುಪಿ ತಾಲೂಕು ಘಟಕದ ವತಿಯಿಂದ ಉಡುಪಿ ಪುರಭವನದ ಮಿನಿ ಸಭಾಂಗಣದಲ್ಲಿ ನಡೆದ ಪ್ರಸಕ್ತ ಪರಿಸ್ಥಿತಿ ಮತ್ತು ಪ್ರವಾದಿ ಸಂದೇಶ ಕುರಿತ ವಿಚಾರಗೋಷ್ಠಿಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಧರ್ಮದ ಅನುಸರಣೆಯ ಮಾಡುವ ಕುರಿತು ಬರುವ ಟೀಕೆ ಟಿಪ್ಪಣಿಗಳಿಗೆ ಸಂಘರ್ಷ ಹೊರತುಪಡಿಸಿದ ಶಾಂತಿಯ ಮಾರ್ಗದಲ್ಲಿ ಇನ್ನಷ್ಟು ಗಟ್ಟಿಯಾಗಿ ನಿಲ್ಲುವ ಮೂಲಕ ಪ್ರತಿರೋಧದ ಸಂಸ್ಕೃತಿಯನ್ನ ನಿರಸನ ಮಾಡಬೇಕೇ ಹೊರತು ಹಿಂಸೆಗೆ ಹಿಂಸೆಯ ಪ್ರತಿರೋಧದಿಂದ ಯಾವುದೇ ಧರ್ಮವು ಶ್ರೇಷ್ಠ ಎನಿಸಿಕೊಳ್ಳಲು ಸಾಧ್ಯ ಇಲ್ಲ ಎಂದರು. ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಪಿಡಿಜಿ ನೇರಿ ಕರ್ನೇಲಿಯೋ ಮಾತನಾಡಿ, ಎಲ್ಲ ಧರ್ಮ ಗ್ರಂಥಗಳ ತಿರುಳು ಒಂದೇ ಆಗಿದೆ. ಅದನ್ನ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಇಡೀ ಸಮಾಜ ನೆಮ್ಮದಿ, ಸೌಹಾರ್ದತೆ, ಸುಖ, ಶಾಂತಿ, ಪ್ರೀತಿಯಿಂದ ಇರಲು ಸಾಧ್ಯ ಎಂದು ಹೇಳಿದರು. ಮಂಗಳೂರಿನ ಲೆಕ್ಕ ಪರಿಶೋಧಕ ಇಸಾಕ್ ಪುತ್ತೂರು ಈ ಸಂದರ್ಭದಲ್ಲಿ ಮಾತನಾಡಿದರು. ಭಾರತೀಯ ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದರ ಆದರ್ಶ ಔಚಿತ್ಯ ಹಾಗೂ ಪ್ರವಾದಿ ಮೊಹಮ್ಮದರನ್ನ ಅರಿಯಿರಿ ಎಂಬ ಪುಸ್ತಕಗಳನ್ನು ಬಿಡುಗಡೆ ಮಾಡಲಾಯಿತು. ಅಧ್ಯಕ್ಷತೆಯನ್ನ ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷ ಮೊಹಮ್ಮದ್ ಮೌಲಾ ವಹಿಸಿದ್ರು. ಒಕ್ಕೂಟದ ಜಿಲ್ಲಾ ಸಮಿತಿಯ ಸದಸ್ಯ ಇದ್ರಿಸ್ ಹೂಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇಸಾಕ್ ಕಿದವರ್ ಕುರಾನ್ ಪಠಿಸಿದರು. ಒಕ್ಕೂಟದ ಉಡುಪಿ ತಾಲೂಕು ಘಟಕದ ಅಧ್ಯಕ್ಷ ಎಸ್ ಎಂ ಇರ್ಷಾದ್ ಸ್ವಾಗತಿಸಿದರು. ಕಾರ್ಯಕ್ರಮದ ಸಂಚಾಲಕ ರಿಯಾಜ್ ಅಹಮದ್ ಕುಕಿಕಟ್ಟೆ ವಂದಿಸಿದರು.
ಆದರೆ ಈ ಧರ್ಮ ಗ್ರಂಥಗಳನ್ನು ಓದಿ ಲೋಕ ಉದ್ಧಾರ ಆಗಿದೆ ಅಂತ ನಾನು ಭಾವಿಸುವುದಿಲ್ಲ. ನೀವಿದನ್ನ ತಪ್ಪಾಗಿ ತಗೊಳ್ತೀರೋ ಸರಿಯಾಗಿ ತಗೊಳ್ತೀರೋ ಗೊತ್ತಿಲ್ಲ. ಆದರೆ ಧರ್ಮ ಗ್ರಂಥಗಳುಗಳನ್ನು ಜನ ಓದಿ ಎಷ್ಟು ಪ್ರಮಾಣದಲ್ಲಿ ಅದನ್ನು ಅರ್ಥ ಮಾಡ್ಕೋತಾರೆ, ಎಷ್ಟು ಪ್ರಮಾಣದಲ್ಲಿ ಅದನ್ನು ಅನುಷ್ಠಾನಕ್ಕೆ ತರ್ತಾರೆ ಅನ್ನೋದರ ಆಧಾರದಲ್ಲಿ ಧರ್ಮ ಮತ್ತು ಧರ್ಮ ಗ್ರಂಥಗಳ ಮೌಲ್ಯಗಳು ನಿರ್ಧಾರ ಆಗ್ತವೆ. ಆದರೆ ಅನೇಕ ಸಂದರ್ಭಗಳಲ್ಲಿ ಈ ಧರ್ಮ ಗ್ರಂಥಗಳನ್ನು ಪಾಲಿಸುವವರು ಓದೋದಕ್ಕೂ ಅದನ್ನು ಹೊರಗಿರುವವರು ಓದೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಹೊರಗಿರುವವರಿಗೆ ಇದರ ಪಾಲನೆಯಲ್ಲಿರುವವರ ಜೊತೆಯಲ್ಲಿರುವ ರಾಜಕೀಯ ಸಂಬಂಧ, ಬೇರೆ ರೀತಿಯ ಆರ್ಥಿಕ ಸಂಬಂಧಗಳನ್ನು ಆಧರಿಸಿ ಧರ್ಮ ಗ್ರಂಥಗಳು ಮತ್ತು ಧರ್ಮ ಗ್ರಂಥಗಳ ಕಾರಣಕರ್ತರಾದಂಥ ಮೂಲ ಪುರುಷರ ಬಗೆಗೆ ಅನೇಕ ಅಪಕಲ್ಪನೆಗಳು ಮತ್ತು ಒಳ್ಳೆಯ ಭಾವನೆಗಳು ಹೀಗೆ ಅದರ ಸ್ವರೂಪದಲ್ಲಿ ವ್ಯತ್ಯಾಸ ಆಗುವುದನ್ನು ಗಮನಿಸ್ತೀವಿ. ನಾವೆಲ್ಲ ಚಾರ್ವಾಕರ ಬಗ್ಗೆ ಕೇಳಿದ್ದೇವೆ. ಚಾರ್ವಾಕರು ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ ಹೇಳಿದ್ರು ಅಂತ. ಇದು ಚಾರ್ವಾಕರ ಬಗೆಗೆ ಬೇರೆಯವರು ಹೇಳಿದ ಮಾತು. ಹಾಗಾಗಿ.
ಇಡೀ ಮನುಕುಲಕ್ಕೆ ಒಂದು ದಾರಿದೀಪವಾಗಿದೆ. ಅವರು ತೋರಿದ ದಾರಿ ಪ್ರೀತಿ, ನ್ಯಾಯ, ಮಾನವೀಯತೆ ಮತ್ತು ಸಮಾನತೆ.
ಪ್ರವಾದಿಗಳಲ್ಲಿ ಒಮ್ಮೆ ಅವರ ಸಂಗಾತಿಗಳು ಕೇಳುತ್ತಾರೆ, ನಮ್ಮಲ್ಲಿ ಶ್ರೇಷ್ಠರು ಯಾರು ಎಂದು. ಸಾಮಾನ್ಯವಾಗಿ ನಮ್ಮ ಮುಸ್ಲಿಮರಲ್ಲಿ ಮುಖ್ಯ ಆರಾಧನೆಗಳಿವೆ. ನಮಾಜ್ ಮಾಡೋ, ಐದು ಹೊತ್ತು ನಮಾಜ್ ಮಾಡೋದು, ಉಪವಾಸ ಹಿಡಿಯುವುದು, ಹಜ್ಗೆ ಹೋಗುವುದು, ಜಾಕಾತ್ ನೀಡುವುದು. ಆಗ ಅವರ ಪ್ರವಾದಿಯವರ ಉತ್ತರವಾಗಿತ್ತು, ಈಗಾಗಲೇ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಹೇಳಿದಾಗೆ, ನಿಮ್ಮ ನೆರೆಕೆರೆಯವರೊಂದಿಗೆ ಉತ್ತಮವಾಗಿ ವ್ಯವಹರಿಸುವವನು ಅತಿ ಶ್ರೇಷ್ಠನು. ಅದೇ ರೀತಿ ಮತ್ತೊಂದು ಕಡೆ ಅವರು ಹೇಳ್ತಾರೆ, ಅತಿ ಹೆಚ್ಚು ಪರೋಪಕಾರ ಮಾಡುವವನು, ಇತರರಿಗೆ ಪರೋಪಕಾರ ಮಾಡುವವನು ಶ್ರೇಷ್ಠನು. ಇಲ್ಲಿ ಜಾತಿ ಧರ್ಮ ಎಂಬುದು ಇಲ್ಲ. ಮತ್ತೊಂದು ಅವರ ಒಂದು ಉತ್ತಮ ಮಾತು, ನೀವು ನಿಮ್ಮ ಮಕ್ಕಳನ್ನು, ನಿಮ್ಮ ಮಕ್ಕಳು ಅನಾಥ ಮಕ್ಕಳ ಒಟ್ಟಿಗೆ ಆಟ ಆಡುತ್ತಾ ಇರುವಾಗ ನಿಮ್ಮ ಮಕ್ಕಳನ್ನು ಮುದ್ದಿಸಬೇಡಿರಿ, ಯಾಕೆಂದರೆ ಆ ಅನಾಥ ಮಕ್ಕಳಿಗೆ ಅನಾಥ ಪ್ರಜ್ಞೆ ಕಾಡಬಹುದು, ತಮ್ಮ ತಂದೆಯ ನೆನಪಾಗಬಹುದು, ದುಃಖಿಸಬಹುದು. ಆದ್ದರಿಂದ ಅನಾಥ ಮಕ್ಕಳು ಒಟ್ಟಿಗೆ ನಿಮ್ಮ ಮಕ್ಕಳು ಆಡುವಾಗ ಅನಾಥ ಮಕ್ಕಳನ್ನು, ನಿಮ್ಮ ಮಕ್ಕಳನ್ನು ಮುದ್ದಿಸಬೇಡಿ. ಇನ್ನೊಂದು ಕಡೆ ಅವರು ಹೇಳ್ತಾರೆ, ಕಾರ್ಮಿಕನ ಬೆವರು ಆರುವ ಮೊದಲು.